ಯಾ ಯಾ.
ದೀಪ ನಮ್ಗಡ್ಡ ಬರುತ್ತೆ.
ಕ್ಯಾಮ್ರಾ ಹಿಡ್ದವ್ರಲ್ಲ, ಮುಂದೆ ಬನ್ನಿ. ನಾನು ತಂದು ಮುಂದೆ ಬನ್ನಿ.
ಕೊಡ್ಬಾರ್ದು ಅಂತ ಹೇಳ್ತಾವನೆ. ಅವ್ರ ಪಾಡಿಗೆ ಅವ್ರು ಹೋಗ್ತಾವ್ರೆ. ಅಯ್ಯೋ, ನಮ್ಮ ದೇಶದಲ್ಲಿ ನೀತಿ ಪಾಠ ಹೇಳೋರ ಜಾಸ್ತಿ.
ಎಲ್ಲರೂ ಆಂಜನೇಯ ಹತ್ರ ಪ್ರಾರ್ಥನೆ ಮಾಡಬೇಕು. ಅವರು ಸಂಜೀವಿನಿ ಲಡ್ಡು ಹೇಗೆ, ಸಾರಿ, ಸಂಜೀವಿನಿ ಪರ್ವತ ಹೇಗೆ ತಗೊಂಬಂದು ಶ್ರೀರಾಮ ಲಕ್ಷ್ಮಣಗೆ ಅವ್ರಿಗೆ ಹೆಂಗೆ ರಕ್ಷ ಸಂಜೀವಿನಿ ಲಡ್ಡು ಆರೋಗ್ಯ ರಕ್ಷಕ, ಹೃದಯ ರಕ್ಷಕ. ಇದರಲ್ಲಿ ಅಶ್ವತ್ಥ, ಅಗಸೆ ಬೀಜ, ಅಮೃತ ಬಳ್ಳಿ, ಶುದ್ಧ ಬೆಲ್ಲ.
ಸರ್.
ಇದು ಸಂಜೀವಿನಿ ಲಡ್ಡು. ನಮ್ಮ ಆರೋಗ್ಯ ನಮ್ಮ ಆಹಾರ, ನಮ್ಮ ಆಹಾರ ನಮ್ಮ ಆರೋಗ್ಯದಡಿಯಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಪ್ರತಿ ಪಾರ್ಕ್ಗಳಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಸೊ ಎಲ್ಲೆಲ್ಲಿ ಜನಗಳು ಸಹ ಸೇರ್ತಿದ್ರೆ ಅಂತ ಪ್ರದೇಶಗಳಲ್ಲಿ ಪ್ರತಿ ಗುರುವಾರ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಉಚಿತವಾಗಿ.
ಫ್ರೀಯಾಗಿ ಕೊಟ್ರೆ ಯಾರು ತಿನ್ನಲ್ಲ ಗುರು. ಏ ತುತ್ತೂರಿ, ಹಿಂದೆ ಸುಮ್ಮನಿರು.
ಚಿಲುಮೆ ರವಿಕುಮಾರ್ ಅವರು ಒಂದು ಫೌಂಡೇಶನ್ ಒಂದು ಸ್ಥಾಪಿಸಿ ಏನು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ನಾಗರಿಕರ ಪರವಾಗಿ ಒಂದು ಆರೋಗ್ಯವೇ ಭಾಗ್ಯ ಮತ್ತೆ ಹಸಿರೇ ಉಸಿರು ಅಂದರೆ ಪರಿಸರ ಕಾಳಜಿ ಮತ್ತೆ ಶಿಕ್ಷಣದ ಬಗ್ಗೆ ಹಲವು ಉಪಯೋಗಗಳಂತಾದ.
ಇವನನ್ನು ಬೆಳಗಿನ ಬ್ರಾಹ್ಮಿ ಮುಹೂರ್ತದೊಳಗಡೆ ತಯಾರಿಸಾಕಿರತಕ್ಕಂಥ ಇದೊಂದು ಲಡ್ಡು ಬ್ರಾಹ್ಮಿ ಮುಹೂರ್ತದಲ್ಲಿ ಶುದ್ಧೀಕರಿಸಿ ಒಳ್ಳೆಯ ಆಹ್ಲಾದಕರ ತೃಪ್ತಿಯಿಂದ ಮಾಡಿರ್ತಕ್ಕಂಥದ್ದು.
ಕಾರ್ಯಕ್ರಮ ಅವ್ರ ಮನೆಗಳಲ್ಲೇ ಮಾಡ್ಕೊಬೋದು. ನಾವು ಯಾರು ಮಾಡಕ್ಕಾಗಲ್ಲ. ನೆಕ್ಸ್ಟ್ ವಾರ ಯಾವ ಪಾರ್ಕಲ್ಲಿ ಕೊಡ್ತೀವಿ ಅಂತ ಅದರ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ತಮಗೆ ಮಾಹಿತಿ ಬರ್ತದೆ, ಎಸ್ ಎಂ ಎಸ್ ಬರ್ತದೆ, ಅಥವಾ ನಮ್ಮ ಕಡೆಯಿಂದ ಅದಕ್ಕೆ ತಮಗೆ ಮಾಹಿತಿನ ಹಂಚ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಅದೇ ಒಂದು ಕಾರಣಕ್ಕೆ ತಮಗೆ ರಿಜಿಸ್ಟ್ರೇಷನ್ ಮಾಡಿರೋ ಮಾಡಿಸುವಂಥದ್ದು ಆ ಒಂದು ಕಾರ್ಯಕ್ರಮ
ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸಂಜೀವಿನಿ ಲಡ್ಡು ವಿತರಣೆ ಆಗ್ತಿದೆ.
ಆ, ಬಾ- ಬಾರಮ್ಮ, ಬರ್ರಿ ಬರ್ರಿ.
ಸಾರ್ವಜನಿಕರೆಲ್ಲ ಸಾಲಾಗಿ ಬಂದು ಈ ಸಂಜೀವಿನಿ ಲಡ್ಡಿನ
ಏ ಅವ್ರ ನಿಮ್ಮ
ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು, ನಮ್ಮ ಆಹಾರ ನಮ್ಮ ಆರೋಗ್ಯ.
ಒಂದ್ ನಿಮಿಷಕ್ಕೆಲ್ಲ ಖಾಲಿ ಆಗೋಯ್ತಲ್ಲ, ನಾವು ಆಮೇಲೆ
ಎಲ್ಲರಿಗೂ ಇವತ್ತಿನ ದಿನದಲ್ಲಿ ಆರೋಗ್ಯನೇ ಭಾಗ್ಯ.
ಏ ಗೋಪಾಲಣ್ಣ,
ಆರೋಗ್ಯ ವರ್ಧಕ ಹೃದಯ ರಕ್ಷಕ ಸಂಜೀವಿನಿ ಲಡ್ಡು ಉಚಿತವಾಗಿ ವಿತರಣೆ ಆಗ್ತಾ ಇದೆ. ಎಲ್ಲರೂ ಸಾರ್ವಜನಿಕರು ಬಂದು ಹಲೋ ನೆಕ್ಸ್ಟ್ ಪ್ರತಿ ಗುರುವಾರ.
ಜನ
ದಯವಿಟ್ಟು ಪ್ರತಿಯೊಬ್ಬರು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ನಾವು ನೆಕ್ಸ್ಟ್ ಎಲ್ಲಿ ಕೊಡ್ತೀವಿ ಅನ್ನೋದು ನಿಮ್ಗೆ ಅಪ್ಡೇಟ್ಸ್ ಬರುತ್ತೆ. ಯಾವ ಪಾರ್ಕಲ್ಲಿ ಕೊಡ್ತೀವಿ, ನಮ್ಮ ರಾಜಾಜಿನಗರ ಸುತ್ತಮುತ್ತ ಪ್ರದೇಶಗಳಲ್ಲಿ ಪ್ರತಿಯೊಂದು ಪಾರ್ಕ್ ಆಗಿರ್ಬೋದು.
ಮನಸ್ಥಿತಿ ಮನಸ್ಸು ಚೆನ್ನಾಗಿರ್ಬೇಕು ಗುರು, ಮುಕ್ಕಾಲ್ ಭಾಗ ಆರೋಗ್ಯ ಚೆನ್ನಾಗಿರುತ್ತೆ ನಮ್ಮ ಮನ.
ಹೇಳ್ಬಿಟ್ಟು ಕಾರ್ಯಕ್ರಮ ಪ್ರಾರಂಭಿಸ್ಬಿಡೋದು. ಮೊದಲನೇದಾಗಿ ಹಿಂದಿನ ಕಾಲದಲ್ಲಿ ಅವರ ಮನೆಗಳಲ್ಲೇ ಮನ್ ಹಿಂದಿನ ಕಾಲದಲ್ಲಿ ಡಾಕ್ಟರ್ಸ್ ಎಲ್ಲ ಇರಲಿಲ್ಲ. ನಾವೆಲ್ಲ ಐವತ್ತು ವರ್ಷ ನೂರು ವರ್ಷ ಹಿಂದೆ ಹೋದರೆ ತುಂಬ ಜನ ಡಾಕ್ಟರ್ಸ್ ಏನಿರಲಿಲ್ಲ. ಮನೆಗಳಲ್ಲಿ ಹಳ್ಳಿಗಳಲ್ಲಿ ಪಂಡಿತರುಗಳು ಅಂತ ಇರ್ತಿದ್ರು. ಅದಲ್ಲದೆ ಮನೆಯಲ್ಲೇ ಅಜ್ಜಿದಿರು ಆ ಪಂಡಿತರ ಹತ್ರ ಏನು ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ಮಾಡಿಕೊಡ್ತಾಯಿದ್ರು. ನಮಗೆ ನೆಗಡಿ, ಕೆಮ್ಮು, ಶೀತ, ಜ್ವರ ಏನಾದರೂ ಬಂದರೆ ಆ ಆರೋಗ್ಯವಿದೆ, ಅನ್ನೋ ಒಂದು ಇದನ್ನ ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಸಹ ತಿಳ್ಕೊಂಡಿದ್ದು. ಅದೇ ರೀತಿ ಅಜ್ಜಿದಿರೆಲ್ಲ ಒಂದು ಉಂಡೆ, ಬ್ಲಾಕ್ ಉಂಡೆ ಅನ್ನೋದು, ಕರಿ ಉಂಡೆ ಅನ್ನೋದೊಂದು ಮಾಡ್ಕೊಡ್ತಾ ಇದ್ರು. ಚಿಗ್ನಿ ಉಂಡೆ ಅಂತ ಕರೀತಾರೆ ಅದಕ್ಕೆ. ಹಲವಾರು ಒಂದೊಂದು ಪ್ರಾಂತ್ಯಗಳಲ್ಲಿ, ನಮ್ಮ ರಾಜ್ಯದ ಒಂದೊಂದು ಭಾಗಗಳಲ್ಲಿ, ಮೈಸೂರು ಕಡೆ ಒಂದೇ ಹೆಸರು ಕರೆದ್ರೆ, ಬೆಳಗಾವಿ ಕಡೆ ಒಂದೇ ಹೆಸರು ಕರೀತಿದ್ರು, ಶಿವಮೊಗ್ಗ ಕಡೆ ಇನ್ನೊಂದು ಹೆಸರು ಕರೀತಿದ್ರು, ಮಂಗಳೂರಲ್ಲಿ ಇನ್ನೊಂದು ಹೆಸರು ಕರೀತಿದ್ರು. ಅಂಥ ಒಂದು ಆರೋಗ್ಯಯುತವಾದಂತಹ ಇದರಲ್ಲಿ ಏನಪ್ಪ, ಏನು ಇಂಗ್ರೀಡಿಯೆಂಟ್ಸು ಅಥವಾ ಏನು ಪದಾರ್ಥಗಳನ್ನು ಬಳಸಿದ್ದಾರೆ, ಏನು ಪದಾರ್ಥದಿಂದ ಮಾಡ್ತಾರೆ ಅಂತಂದರೆ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ ಮತ್ತು ಬೆಲ್ಲ, ಕಡಲೆಕಾಯಿ ಬೀಜ, ತುಪ್ಪ, ಇದರಿಂದ ಮಾಡಿರುವಂಥದ್ದು ಸಂಜೀವಿನಿ ಲಡ್ಡು. ಇದರಿಂದ ಹಲವಾರು ಪ್ರಯೋಜನಗಳಿದೆ. ನಾವು ನಮ್ಮ ಹ್ಯಾಂಡ್ ಬಿಲ್ಲಲ್ಲಿ ಕೊಟ್ಟಿದ್ದೀವಿ. ಹ್ಯಾಂಡ್ ಬಿಲ್ಲಲ್ಲಿ ಪ್ರತಿಯೊಂದು ಈ ಅಂಶ ಈ ಇಷ್ಟಿಷ್ಟು ಪ್ರಮಾಣದಲ್ಲಿ ಮಾಡ್ಕೊಬೋದು, ಮತ್ತು ಫ್ರೀಯಾಗಿ ಮಾಡ್ಕೊಬೋದು. ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಯಾವ ಪಾರ್ಕಲ್ಲಿ ಕೊಡ್ತೀವಿ. ಅದಷ್ಟು ಅಲ್ಲದೆ ಇದ್ರ ಉದ್ದೇಶ ಏನು ಅಂತಂದರೆ ಆಹಾರದ ಬಗ್ಗೆ ಆ ಜಾಗೃತಿ ಮೂಡಿಸೋದು. ನಮ್ಮ ಆಹಾರ ನಮ್ಮ ಆರೋಗ್ಯ. ಇದನ್ನು ನಾವಿದು ಏನು ಹೆಂಗೆ ಯಾವ ಪದಾರ್ಥಗಳಿಂದ ಮಾಡ್ತೀವಿ ಅಂತ ತಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇದ್ರ ಉಪಯೋಗ ಏನು ಅಂತಂದರೆ ಬಹಳಷ್ಟು ಉಪಯೋಗ ಇದೆ. ಇದರಲ್ಲಿ ಯಾವ ಥರ ಅಂತ ಅಂದರೆ, ಏನು ನಮ್ಮ ಅಗಸೆ ಬೀಜ, ಅಶ್ವಗಂಧ, ಅಮೃತ ಬಳ್ಳಿ ಇದೆ. ಪ್ರಪಂಚದಲ್ಲಿ ಎಲ್ಲ ದೇಶದ ಡಾಕ್ಟರ್ಸು ನಮ್ಮ ಹೃದಯ ಸಂಬಂಧಪಟ್ಟಂತೆ ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುವಂಥ ಒಂದು ಅಂಶಗಳನ್ನು ಇದರಲ್ಲಿದೆ. ನಮ್ಮ ಆರೋಗ್ಯದಲ್ಲಿ, ನಮ್ಮ ರಕ್ತದಲ್ಲೇ ಸಹ ನಮ್ಮ ಆರೋಗ್ಯ ಇರೋದು. ಆ ರಕ್ತವನ್ನೇ ಶುದ್ಧೀಕರಣ ಮಾಡುವಂಥ ಶಕ್ತಿ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜಕ್ಕಿದೆ. ಇತ್ತೀಚೆಗೆ ಈ ಒಂದು ಕಾರ್ಯಕ್ರಮ ಯಾಕಪ್ಪ ನಮ್ಮ ಸಂಸ್ಥೆ ಆಯೋಜನೆ ಮಾಡ್ತು ಅಂದರೆ, ತುಂಬ ಜನಕ್ಕೆ ಒತ್ತಡ, ಕೆಲಸ ಮತ್ತು ಆರೋಗ್ಯ, ಆಹಾರದ ಬಗ್ಗೆ ಜಾಗೃತಿ ಇಲ್ಲದ ಕಾರಣಕ್ಕೆ ತುಂಬ ಜನಕ್ಕೆ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತವನ್ನು ಇವತ್ತು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂದರೆ, ತುಂಬ ಡಾಕ್ಟರ್ಸು ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ವ್ಯಾಯಾಮ ಮಾಡಿ, ಅದಲ್ಲದೆ ತಮ್ಮ ಊಟ ಆಹಾರದಲ್ಲಿ ತಾವು ಜಾಗೃತಿಯಾಗಿರಿ, ಏನು ಆಹಾರ ತಿನ್ನಬೇಕು ಅನ್ನೋದು ಯೋಚನೆ ಮಾಡಿ, ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ ಅಂತ ಎಲ್ಲರೂ ಸಹ ಜಾಗೃತಿ ಮೂಡಿಸಿದ್ದಾರೆ. ಈ ಒಂದು ಸಂಜೀವಿ ಲಡ್ಡು ತಿನ್ನೋದ್ರಿಂದ ಬಿ ಪಿ, ಶುಗರು ಮತ್ತು ಹಾರ್ಟು ಹಾರ್ಟ್ ಬ್ಲಾಕೇಜಸ್ಸು ಮತ್ತು ರಕ್ತ ಶುದ್ಧೀಕರಣ, ಅದಷ್ಟು ಅಲ್ಲದೆ ಏನೊಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋ ರಕ್ತದಲ್ಲಿರುವಂಥ ಅಂಶವನ್ನು ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡುವಂಥ ಈ ಒಂದು ಸಂಜೀವ್ ಲಡ್ಡುದಲ್ಲಿ ತಿನ್ನೋದ್ರಿಂದ ಪ್ರಯೋಜನ ಇದೆ. ಇದು ಒಂದು ದಿವಸ ತಿಂದರೆ ಸಾಕ? ಮಕ್ಕಳು ತಿನ್ಬೋದಾ ಅಥವಾ ವಯಸ್ಸಾಗಿರೋರು ತಿನ್ಬೋದಾ ಅಥವಾ ಬಿ ಪಿ ಶುಗರ್ ಇರೋರು ತಿನ್ಬೋದಾ? ಎಲ್ಲರೂ ತಿನ್ಬೋದು. ಹೇಳ್ಬಿಟ್ಟು ಕಾರ್ಯಕ್ರಮ ಪ್ರಾರಂಭಿಸ್ಬಿಡೋದು. ಮೊದಲನೇದಾಗಿ ಹಿಂದಿನ ಕಾಲದಲ್ಲಿ ಅವರ ಮನೆಗಳಲ್ಲೇ ಮನ್ ಹಿಂದಿನ ಕಾಲದಲ್ಲಿ ಡಾಕ್ಟರ್ಸ್ ಎಲ್ಲ ಇರಲಿಲ್ಲ. ನಾವೆಲ್ಲ ಐವತ್ತು ವರ್ಷ ನೂರು ವರ್ಷ ಹಿಂದೆ ಹೋದರೆ ತುಂಬ ಜನ ಡಾಕ್ಟರ್ಸ್ ಏನಿರಲಿಲ್ಲ. ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಪಂಡಿತರುಗಳು ಅಂತ ಇರ್ತಿದ್ರು. ಅದಲ್ಲದೆ ಮನೆಯಲ್ಲೇ ಅಜ್ಜಿದಿರು ಆ ಪಂಡಿತರ ಹತ್ರ ಏನು ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ಮಾಡಿಕೊಡ್ತಾಯಿದ್ರು. ನಮಗೆ ನೆಗಡಿ, ಕೆಮ್ಮು, ಶೀತ, ಜ್ವರ ಏನಾದರೂ ಬಂದರೆ ಆ ಆರೋಗ್ಯವಿದೆ, ಅನ್ನೋ ಒಂದು ಇದನ್ನ ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಸಹ ತಿಳ್ಕೊಂಡಿದ್ದು. ಅದೇ ರೀತಿ ಅಜ್ಜಿದಿರೆಲ್ಲ ಒಂದು ಉಂಡೆ, ಬ್ಲಾಕ್ ಉಂಡೆ ಅನ್ನೋದು, ಕರಿ ಉಂಡೆ ಅನ್ನೋದೊಂದು ಮಾಡ್ಕೊಡ್ತಾ ಇದ್ರು. ಚಿಗ್ನಿ ಉಂಡೆ ಅಂತ ಕರೀತಾರೆ ಅದಕ್ಕೆ. ಹಲವಾರು ಒಂದೊಂದು ಪ್ರಾಂತ್ಯಗಳಲ್ಲಿ, ನಮ್ಮ ರಾಜ್ಯದ ಒಂದೊಂದು ಭಾಗಗಳಲ್ಲಿ, ಮೈಸೂರು ಕಡೆ ಒಂದೇ ಹೆಸರು ಕರೆದ್ರೆ, ಬೆಳಗಾವಿ ಕಡೆ ಒಂದೇ ಹೆಸರು ಕರೀತಿದ್ರು, ಶಿವಮೊಗ್ಗ ಕಡೆ ಇನ್ನೊಂದು ಹೆಸರು ಕರೀತಿದ್ರು, ಮಂಗಳೂರಲ್ಲಿ ಇನ್ನೊಂದು ಹೆಸರು ಕರೀತಿದ್ರು. ಅಂಥ ಒಂದು ಆರೋಗ್ಯಯುತವಾದಂತಹ ಇದರಲ್ಲಿ ಏನಪ್ಪ, ಏನು ಇಂಗ್ರೀಡಿಯೆಂಟ್ಸು ಅಥವಾ ಏನು ಪದಾರ್ಥಗಳನ್ನು ಬಳಸಿದ್ದಾರೆ, ಏನು ಪದಾರ್ಥದಿಂದ ಮಾಡ್ತಾರೆ ಅಂತಂದರೆ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ ಮತ್ತು ಬೆಲ್ಲ, ಕಡಲೆಕಾಯಿ ಬೀಜ, ತುಪ್ಪ, ಇದರಿಂದ ಮಾಡಿರೋಂಥದ್ದು ಸಂಜೀವಿನಿ ಲಡ್ಡು. ಇದರಿಂದ ಹಲವಾರು ಪ್ರಯೋಜನಗಳಿದೆ. ನಾವು ನಮ್ಮ ಹ್ಯಾಂಡ್ ಬಿಲ್ಲಲ್ಲಿ ಕೊಟ್ಟಿದ್ದೀವಿ. ಹ್ಯಾಂಡ್ ಬಿಲ್ಲಲ್ಲಿ ಪ್ರತಿಯೊಂದು ಈ ಅಂಶ ಈ ಇಷ್ಟಿಷ್ಟು ಪ್ರಮಾಣದಲ್ಲಿ ಮಾಡ್ಕೊಬೋದು, ಮತ್ತು ಫ್ರೀಯಾಗಿ ಮಾಡ್ಕೊಬೋದು. ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಯಾವ ಪಾರ್ಕಲ್ಲಿ ಕೊಡ್ತೀವಿ. ಅದಷ್ಟು ಅಲ್ಲದೆ ಇದ್ರ ಉದ್ದೇಶ ಏನು ಅಂತಂದರೆ ಆಹಾರದ ಬಗ್ಗೆ ಆ- ಜಾಗೃತಿ ಮೂಡಿಸೋದು. ನಮ್ಮ ಆಹಾರ ನಮ್ಮ ಆರೋಗ್ಯ. ಇದನ್ನ ನಾವಿದು ಏನು ಹೆಂಗ್ ಯಾವ ಪದಾರ್ಥಗಳಿಂದ ಮಾಡ್ತೀವಿ ಅಂತ ತಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇದ್ರ ಉಪಯೋಗ ಏನು ಅಂತಂದರೆ ಬಹಳಷ್ಟು ಉಪಯೋಗ ಇದೆ ಇದರಲ್ಲಿ. ಯಾವ ಥರ ಅಂತ ಅಂದರೆ, ಏನು ನಮ್ಮ ಅಗಸೆ ಬೀಜ, ಅಶ್ವಗಂಧ, ಅಮೃತ ಬಳ್ಳಿ ಇದೆ. ಪ್ರಪಂಚದಲ್ಲಿ ಎಲ್ಲ ದೇಶದ ಡಾಕ್ಟರ್ಸು ನಮ್ಮ ಹೃದಯ ಸಂಬಂಧಪಟ್ಟಂತೆ ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುವಂಥ ಒಂದು ಅಂಶಗಳನ್ನು ಇದರಲ್ಲಿದೆ. ನಮ್ಮ ಆರೋಗ್ಯದಲ್ಲಿ, ನಮ್ಮ ರಕ್ತದಲ್ಲೇ ಸಹ ನಮ್ಮ ಆರೋಗ್ಯ ಇರೋದು. ಆ ರಕ್ತವನ್ನೇ ಶುದ್ಧೀಕರಣ ಮಾಡುವಂಥ ಶಕ್ತಿ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜಕ್ಕಿದೆ. ಇತ್ತೀಚೆಗೆ ಈ ಒಂದು ಕಾರ್ಯಕ್ರಮ ಯಾಕಪ್ಪ ನಮ್ಮ ಸಂಸ್ಥೆ ಆಯೋಜನೆ ಮಾಡ್ತು ಅಂದರೆ, ತುಂಬ ಜನಕ್ಕೆ ಒತ್ತಡ, ಕೆಲಸ ಮತ್ತು ಆರೋಗ್ಯ, ಆಹಾರದ ಬಗ್ಗೆ ಜಾಗೃತಿ ಇಲ್ಲದ ಕಾರಣಕ್ಕೆ ತುಂಬ ಜನಕ್ಕೆ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತವನ್ನು ಇವತ್ತು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂದರೆ, ತುಂಬ ಡಾಕ್ಟರ್ಸು ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ವ್ಯಾಯಾಮ ಮಾಡಿ, ಅದಲ್ಲದೆ ತಮ್ಮ ಊಟ ಆಹಾರದಲ್ಲಿ ತಾವು ಜಾಗೃತಿಯಾಗಿರಿ, ಏನು ಆಹಾರ ತಿನ್ನಬೇಕು ಅನ್ನೋದು ಯೋಚನೆ ಮಾಡಿ, ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ ಅಂತ ಎಲ್ಲರೂ ಸಹ ಜಾಗೃತಿ ಮೂಡಿಸಿದ್ದಾರೆ. ಈ ಒಂದು ಸಂಜೀವಿ ಲಡ್ಡು ತಿನ್ನೋದ್ರಿಂದ ಬಿ ಪಿ, ಶುಗರು ಮತ್ತು ಹಾರ್ಟ್ ಹಾರ್ಟ್ ಬ್ಲಾಕೇಜಸ್ಸು ಮತ್ತು ರಕ್ತ ಶುದ್ಧೀಕರಣ, ಅದಷ್ಟು ಅಲ್ಲದೆ ಏನೊಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋ ರಕ್ತದಲ್ಲಿರುವಂಥ ಅಂಶವನ್ನು ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡುವಂಥ ಈ ಒಂದು ಸಂಜೀವ್ ಲಡ್ಡುನಲ್ಲಿ ತಿನ್ನೋದ್ರಿಂದ ಪ್ರಯೋಜನ ಇದೆ. ಇದು ಒಂದು ದಿವಸ ತಿಂದರೆ ಸಾಕ? ಮಕ್ಕಳು ತಿನ್ಬೋದಾ ಅಥವಾ ವಯಸ್ಸಾಗಿರೋರು ತಿನ್ಬೋದಾ ಅಥವಾ ಬಿ ಪಿ ಶುಗರ್ ಇರೋರು ತಿನ್ಬೋದಾ? ಎಲ್ಲರೂ ತಿನ್ಬೋದು.
ನಾವು ಎರಡ್ ಸಾವಿರದ ಹದಿಮೂರಿಂದ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನ ಮಾಡ್ಕೊಂಡು ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಒಂದು ಅದರಲ್ಲಿ ಕಾರ್ಯಕ್ರಮ ಏನು, ಉದ್ದೇಶ ಏನು ಅಂತಂದ್ರೆ ಶಿಕ್ಷಣದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಾವು ಏನು ಒಂದು ಏನು ಎಲ್ಲ ಯುವಕರಲ್ಲಿ ತುಂಬಾ ನಿಮ್ ಮಾಧ್ಯಮಗಳಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳು ಸಹ ಇತ್ತೀಚೆಗೆ ವರದಿ ಮಾಡ್ತಾ ಇದ್ದೀರಾ. ತುಂಬಾ ಜನಕ್ಕೆ ಹೃದಯಾಘಾತ ಆಗ್ತಾ ಇದೆ. ಆರೋಗ್ಯದ ಬಗ್ಗೆ ತುಂಬಾ ಜನ ಇತ್ತೀಚೆಗೆ ಈಗ ಈ ಒಂದು ಕೋವಿಡ್ ಬಂತು, ಕೋವಿಡ್ ಬಂದಿದ್ದಂತಹ ಪರಿಣಾಮ ತುಂಬಾ ಜನಕ್ಕೆ ಹೃದಯದ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಆಗ್ತಿದೆ. ಅಲ್ಲಲ್ಲೇ ಯುವಕರು ಸಹ ಹೆಚ್ಚಿಗೆ ಸಾವನ್ನ ಸಂಭವಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನ ಕೇಳಿ ನಾವೆಲ್ಲರೂ ನಮ್ಮ ತಂಡ ಒಂದು ದಿವಸ ಕುಂತ್ಕೊಂಡು ನಾವು ಈ ಆರೋಗ್ಯದ ಬಗ್ಗೆ ಏನಾದ್ರೂ ಒಂದು ಹೊಸ ರೀತಿಯಾಗಿ ಎಲ್ರಿಗೂ ಸಾರ್ವಜನಿಕರಿಗೆ ಮತ್ತೆ ಎಲ್ರಿಗೂ ಜನರುಗಳಿಗೂ ಸಹ ತಲುಪಿಸುವಂತ ಒಂದು ಕಾರ್ಯಕ್ರಮ, ಆರೋಗ್ಯದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲರೂ ಯೋಚನೆ ಮಾಡಿದಾಗ, ಇಂದಿನ ಕಾಲದಲ್ಲಿ ಪ್ರತಿಯೊಂದು ಏನಾದ್ರೂ ಒಂದು ಐಡಿಯಾ ಬರ್ಬೇಕು ಅಂದ್ರೆ ಏನಾದ್ರೂ ಕುಂತ್ಕೊಂಡು ಒಂದ್ ಹತ್ತು ಜನ ಅಥವಾ ಒಂದ್ ನೂರ್ ಜನ ಕುಂತ್ಕೊಂಡು ಮಾತಾಡಿದಾಗ ಇದು ಏನು ವಿಷಯಗಳು, ಏನ್ ಸಬ್ಜೆಕ್ಟ್, ಯಾವ ರೀತಿ ಮಾಡ್ಬೋದು, ಏನ್ ಮಾಡಿದ್ರೆ ಜನಕ್ಕೆ ಒಳ್ಳೇದಾಗ್ತದೆ ಅನ್ನೋ ವಿಚಾರ ತಿಳಿಯುತ್ತೆ. ಅದೇ ರೀತಿ ನಮ್ ಸಂಸ್ಥೆಯು ಸಹ ಎಲ್ಲರೂ ಸೇರ್ಕೊಂಡು ಒಂದಷ್ಟು ಜನ ಮಾರ್ಗದರ್ಶಕರನ್ನ ಕ- ಮತ್ತೆ ಡಾಕ್ಟರ್ಗಳನ್ನ, ಮತ್ತೆ ಏನು ಹಿಂದಿನ ಕಾಲದಲ್ಲಿ ಪಂಡಿತರುಗಳಿದ್ರಲ್ಲ ಮನೆಗಳಲ್ಲಿ, ಅಜ್ಜಿದಿರು ಏನಿದ್ರು ಅಜ್ಜಿದಿರ ಹತ್ರ ಕುಂತ್ಕೊಂಡು ಸಂಭಾಷಣೆ ಮಾಡಿ ಎಲ್ಲರ ಹತ್ರ ವಿಚಾರ ಬಂದಾಗ ನಾವೆಲ್ಲ ಒಂದೊಂದು ಭಾಗದಲ್ಲಿ, ನಾವು ಬರೇ ಬೆಂಗಳೂರು ಭಾಗದಲ್ಲಿ ಅಲ್ದಲೆ ಬೆಳಗಾಮು, ಮೈಸೂರು, ಮಂಗಳೂರು ಈ ಭಾಗದ ವಿಚಾರಗಳನ್ನ ತಿಳ್ಕೊಂಡು ಹಳ್ಳಿಗಳಲ್ಲಿ ಯಾವ ರೀತಿ ಇದಕ್ಕೆ ಹಿಂದೆ ಒಂದು ಮೆಡಿಸಿನ್ ಔಷಧವನ್ನ ಮನೆಗಳಲ್ಲೇ ತಯಾರು ಮಾಡ್ಕೊಂತಿದ್ರು ಅನ್ನೋ ವಿಚಾರವನ್ನ ಚರ್ಚೆ ಮಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಆ ಒಂದು ವಿಚಾರದಲ್ಲಿ ನಾವು ಒಂದು ಅವಾಗ ಗೊತ್ತಾಗಿದ್ದು, ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅಂತ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ, ಹೃದಯ ರಕ್ಷಕ, ಜೀವರಕ್ಷಕ, ಆರೋಗ್ಯವರ್ಧಕ ಸಂಜೀವಿನಿ ಲಡ್ಡು ಅನ್ನೋ ಒಂದು ಲಡ್ಡುವನ್ನ ತಯಾರು ಮಾಡೋದ್ರಿಂದ ಅದು ಲಡ್ಡು ಅಲ್ಲ, ಔಷಧ, ಆಯುರ್ವೇದಿಕ್ ಔಷಧ. ಈ ಆಯುರ್ವೇದಿಕ್ ಔಷ ಗಿಡಮೂಲಿಕೆಗಳ ಔಷಧ. ಈ ಔಷಧವನ್ನ ತಯಾರು ಮಾಡಿ ಕೊಟ್ಟಿದ್ರೆ ಎಲ್ರಿಗೂ ಸಹ ಆರೋಗ್ಯ ಸಮೃದ್ಧಿಯಾಗಿರ್ತದೆ. ಸರ್ವ ರೋಗಗಳನ್ನ ನಿವಾರಣೆ ಮಾಡುವಂತ ಒಂದು ಏನಾದ್ರು ಒಂದು ಜನರಿಗೆ ಜಾಗೃತಿ ಮೂಡಿಸಿದ್ರೆ, ನಾವು ಇವತ್ತೆಲ್ರೂ ಒತ್ತಡ, ಕೆಲಸ, ಬಿಸಿಗಳಲ್ಲಿ ತಮ್ಮ ಆಹಾರದ ಬಗ್ಗೆ ಕಾಳಜಿಯನ್ನ ಮರಿತಾ ಇದ್ದೀವಿ. ಆರೋಗ್ಯ ಇದ್ರೆ ಸಕಲ ಸಂಪನ್ಮೂಲಗಳು ದೇಹಕ್ಕೆ ಮತ್ತೆ ಆರೋಗ್ಯಕ್ಕೆ ಮತ್ತೆ ಜೀವನದ ಪ್ರತಿಯೊಂದು ಹಂತದಲ್ಲೂ ನಾವು ಯಶಸ್ಸನ್ನ ಕಾಣ್ಬೋದು ಅನ್ನೋದು ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಸಂಜೀವಿ ಲಡ್ಡು ಅಂತ ಯಾಕಪ್ಪ ಹೆಸರಿಟ್ಟ ಅಂದ್ರೆ, ಹಿಂದೆ ನಮ್ಮ ಧರ್ಮದಲ್ಲಿ ನಮ್ಮ ಆರಾಧಿಸುವಂತ ಏನು ಶ್ರೀರಾಮನ ಭಕ್ತ ರಾಮ ಹನುಮ ಲಕ್ಷ್ಮಣನಿಗೆ ತಂದುಕೊಟ್ಟಿ ಜೀವವನ್ನ ಕಾಪಾಡದ ಅಂತ ಒಂದು ಒಂದು ಕ್ಷಣವನ್ನ ನಾವೆಲ್ಲರೂ ಜ್ಞಾಪಿಸ್ಕೊಳ್ಳೋ ತರ ನಮ್ಮ ಒಂದು ಅಜ್ಜಿ ನಮ್ಗೆ ಇದನ್ನ ಮಾರ್ಗದರ್ಶನ ಮಾಡಿದ್ರು. ಆ ಅಜ್ಜಿ ಮಾರ್ಗದರ್ಶನ ಮಾಡಿದ್ಕೆ ನಾವು ಸಂಜೀವಿ ಲಡ್ಡು ಅಂತ ಹೆಸರಿಟ್ಟು, ಆ ಹೆಸರಿಟ್ಕೊಂಡು ಯಾಕೆ ಆ ರಾಮ ಏನು ರಾಮ ಆ ಸಂಜೀವಿನಿ ಹನುಮ ಹನುಮ ಲಕ್ಷ್ಮಣನಿಗೆ ಜೀವ ಉಳಿಸಲಿ ಏನು ಹನುಮ ಯಾವ ರೀತಿ ಸಂಜೀವಿನಿ ಯಾವ ಅಂಶಗಳು ತಂದ ಅಂದ್ರೆ ಗಿಡಮೂಲಿಕೆಗಳ ಅಶ್ವಗಂಧ, ಅಕ್ಷಬೀಜ, ಅಮೃತಬಳ್ಳಿ ಆ ಒಂದು ಇವುಗಳನ್ನ ಮಾಡಿರುವಂತ ತಂದಂತ ಅಂಶವನ್ನೇ ಆಧರಿಸ್ಕೊಂಡು ನಾವು ಇವತ್ತು ಅದೇ ರೀತಿಯಾಗಿ ಅಶ್ವಗಂಧ, ಅಮೃತಬಳ್ಳಿ, ಅಕ್ಷಯ ಬೀಜ, ಕಡಲೆಕಾಯಿ ಬೀಜ, ಮತ್ತೆ ಶುದ್ಧ ತುಪ್ಪ, ಸ್ವಲ್ಪ ಬೆಲ್ಲ, ಶುದ್ಧ ಬೆಲ್ಲ, ಅದರಲ್ಲೂ ಬೆಲ್ಲವನ್ನ ಎಲ್ಲಿ ಆಲೆ ಮನೆಯಲ್ಲಿ ಅರಿತಾರೆ ಅಲ್ಲಿಂದಲೇ ತಂದು ಈ ಒಂದು ಸಂಜೀವಿ ಲಡ್ಡುವನ್ನ ರಾತ್ರಿ ನಮ್ಮ ಸ್ವಯಂ ಸೇವಕರೆಲ್ಲ ತಯಾರು ಮಾಡ್ಕೊಂಡು ಇದನ್ನ ಮಾಡಿ ಬೆಳಗ್ಗೆ ತಂದು ಕೊಡುವಂಥದ್ದು. ಇದು ಯಾವುದೇ ರೀತಿಯಾದಂತ ಸ್ಟೋರೇಜ್ ಇಟ್ಟಿಲ್ಲ, ಮತ್ತೆ ಇದನ್ನೆಲ್ಲೂ ಸಹ ವ್ಯಾಪಾರಕ್ಕಿಟ್ಟಿಲ್ಲ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡುವಂಥದ್ದು. ಪ್ರತಿ ಗುರುವಾರ ನಮ್ಮ ಸಂಸ್ಥೆ ಹೃದಯಪೂರ್ವಕವಾಗಿ ಎಲ್ರಿಗೂ ಆರೋಗ್ಯ ಕೊಡ್ಲಿ ಅಂತ ಉಚಿತವಾಗಿ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀವಿ. ಎಲ್ಲರೂ ಸಹ ಸಾರ್ವಜನಿಕರು ಇದ್ರ ಸದುಪಯೋಗ ಸಹ ಪಡ್ಕೊಂತಾ ಇದ್ದಾರೆ. ಇದರಿಂದ ಇನ್ನಷ್ಟು ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರುವಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಾವು ಯಾವುದೇ ರೀತಿಯಾದಂತ ಒಂದು ಬ್ರಾಂಡ್ ಮಾಡಿಲ್ಲ, ಇದು ಉಚಿತವಾಗಿ ಕೊಡುವಂಥದ್ದು. ಮತ್ತೆ ಇದ್ರ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಾವು ಅವ್ರವ್ರ ಮನೆಗಳಲ್ಲೇ ಸಹ ಇದನ್ನ ಮಾಡ್ಕೊಬೋದು. ಇದನ್ನ ಚಿಕ್ಕ ಮಕ್ಳು ಸಹ ತಿನ್ಬೋದು, ದೊಡ್ಡವರು ತಿನ್ಬೋದು, ಎಲ್ಲಾ ರೀತಿಯಾದಂತಹ ರೋಗಗಳಿರೋರು ತಿನ್ಬೋದು. ಮತ್ತೆ ಕೆಲವೊಂದು ಪ್ರಶ್ನೆಗಳು ಸಹ ಇಲ್ಲೇ ನಮ್ಗೆ ಪ್ರಶ್ನೆಗಳು ಬರ್ತವೆ. ಏನಂತ ಅಂತಂದ್ರೆ, ಇದನ್ನು ಒಂದ್ಸತಿ ತಿಂದ್ರೆ ಆರೋಗ್ಯ ಸುಧಾರಿಸ್ಕೊಂಡ್ಬಿಡುತ್ತಾ ಅಂತ. ಆ ಒಂದು ಒಂದ್ಸತಿ ತಿನ್ನೋದ್ರಿಂದ ಆರೋಗ್ಯ ಸುಧಾರಿಸ್ಕೊಳಲ್ಲ. ನಾವು ಅದೇ ಉದ್ದೇಶ ಇಟ್ಕೊಂಡು ಅವ್ರವ್ರ ಮನೆಗಳಲ್ಲೇ ಇದನ್ನ ಮಾಡ್ಕೊಬೋದು, ತಯಾರು ಮಾಡ್ಬೋದು. ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಅಂಶಗಳನ್ನ ಯಾವ್ಯಾವ ಪದಾರ್ಥಗಳನ್ನ ನಮ್ಮ ನಮ್ಮ ಮನೆಗಳಲ್ಲೇ ಮಾಡ್ಕೊಬೋದು ಅಂತ ನಾವು ಒಂದು ಹ್ಯಾಂಡ್ ಬಿಲ್ ಮಾಡಿ ಪ್ರತಿಯೊಬ್ಬರಿಗೂ ಅದರ ಮಾಹಿತಿಯನ್ನು ಸಹ ಹಂಚ್ಕೊಂತ ಇದ್ದೀವಿ. ಹೆಲ್ಪ್ ಲೈನ್ ಮಾಡಿದೀವಿ, ಹೆಲ್ಪ್ ಲೈನ್ಗೆ ನಂಬರ್ ಕೊಟ್ಟಿದ್ದೀವಿ. ಯಾರಾದ್ರೂ ಅವ್ರ ಮನೆಗಳಲ್ಲಿ ಮಾಡ್ಕೊಂಡ್ರೆ ಮಾಡ್ಕೊಬೋದು ಅಂತ ಎಲ್ರಿಗೂ ಸಹ ತಿಳಿಸಿ ಮನವಿಯನ್ನು ಮಾಡ್ಕೊಂಡಿದೀವಿ. ಅದಷ್ಟು ಅಲ್ದಲೆ ಯಾರು ಅವ್ರ ಕೈಲಿ ಮಾಡಕ್ಕಾಗಲ್ಲ, ಆ ಪದಾರ್ಥಗಳು ಎಲ್ಲೆಲ್ಲಿ ಸಿಗಲ್ಲ, ಅವ್ರಿಗೆ ಅಂತ ಶಕ್ತಿ ಇಲ್ಲ ಅವ್ರಿಗೆ ಪ್ರತಿ ಗುರುವಾರ ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಮತ್ತೆ ನಮ್ಮ ಈ ರಾಜಾಜಿನಗರ ಸುತ್ತಮುತ್ತಲಿರುವಂತ ಎಲ್ರು ಮುಖಂಡರು, ಮಾರ್ಗದರ್ಶಕರು, ತಾಯಂದಿರು, ಅಕ್ಕಂದಿರು ಮತ್ತೆ ಸಾರ್ವಜನಿಕರು ಎಲ್ಲರೂ ಸಹ ನಮ್ ಜೊತೆ ಕೈ ಜೋಡಿಸಿ ಆ ಒಂದು ಪ್ರತಿ ಗುರುವಾರ ಎಲ್ಲಿ ಸಾರ್ವಜನಿಕರು ಒಂದು ಆರೋಗ್ಯ ದೃಷ್ಟಿಯಿಂದ ವ್ಯಾಯಾಮ, ಎಕ್ಸರ್ಸೈಸು ಮತ್ತೆ ವಾಕಿಂಗ್ ಗಳನ್ನ ಮಾಡ್ತಾ ಇರ್ತಾರೆ ಅಂತ ಸ್ಥಳಗಳನ್ನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಗಾಯತ್ರಿ ಪಾರ್ಕ್, ಇದನ್ನ ಹೆಸರಾಂತ ಆನೆ ಪಾರ್ಕ್ ಅಂತ ಕರೀತಾರೆ. ಇಲ್ಲಿ ಕನಿಷ್ಠ ಪಕ್ಷ ಈ ಒಂದು ಬೆಂಗಳೂರಿನ ಏನು ಪೂರ್ವ ಭಾಗದಲ್ಲಿ ಎರಡು ಸಾವಿರ ಜನ ಏನಾದ್ರು ಉದ್ಯಾನವನದಲ್ಲಿ ಏನಾದ್ರು ವಾಕಿಂಗ್ ಮಾಡ್ತಾರೆ ಅಂತಂದ್ರೆ ಇದು ಅಂತಹ ದೊಡ್ಡ ಪಾರ್ಕು. ಇದು ಇಪ್ಪತ್ನಾಲ್ಕು ಗಂಟೆನೂ ಓಪನ್ ಇರ್ತದೆ. ಇಂತಹ ಸ್ಥಳಗಳಲ್ಲಿ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಒಂದು ಒಂದು ಮನಸ್ಥಿತಿ ಇಟ್ಕೊಂಡು ಎಲ್ಲರೂ ಆರೋಗ್ಯ ಒಳ್ಳೇದಾಗ್ಲಿ ಅಂತ ಒಂದು ಬಯಸಕ್ಕೋಸ್ಕರ ನಮ್ಮ ಸಂಸ್ಥೆ ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಎಲ್ರಿಗೂ ಆರೋಗ್ಯ ಒಂದು ಇದ್ರೆ ಎಲ್ಲ ಜ ದೇವರು ಎಲ್ಲರೂ ಕೊಡ್ತಾನೆ. ಆರೋಗ್ಯ ದೃಷ್ಟಿಯಿಂದ ನಾವು ಜಾಗೃತಿ ಮೂಡಿಸ್ಬೇಕು ಅಂತ ಪ್ರತಿ ಗುರುವಾರ ಈ ಒಂದು ಹೃದಯ ರಕ್ಷಕ ಜೀವರಕ್ಷಕ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಎಲ್ಲವೂ ಸಹ ನಾವು ವಿತರಣೆ ಫ್ರೀಯಾಗಿ ವಿತರಣೆ ಮಾಡ್ತಾ ಇರ್ತೇವೆ. ಹಾಗಾಗಿ ಈ ಎಲ್ಲಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬಂದಿದ್ದೀರಾ. ಮತ್ತೆ ನಮ್ಮ ಹಲವಾರು ಏರಿಯಾಗಳಿಂದ ನಮ್ಮ ಸುಂದರೇಶ್ ಸರ್, ರಾಧಕ್ಕ, ಸುಜಾತ ಮೇಡಮ್, ಮತ್ತೆ ನಮ್ಮ ರಾಮಚಂದ್ರ ಸರ್, ಮತ್ ನಮ್ ನಮ್ ಸಂಸ್ಥೆಯ ಹಲವಾರು ಸ್ವಯಂ ಸೇವಕರು ಗೋಪಾಲಣ್ಣ ಬಂದಿದ್ದಾರೆ, ನಮ್ ಪ್ರಭು ಸರ್ ಬಂದಿದ್ದಾರೆ. ಇವರೆಲ್ರಿಗೂ ಮತ್ತೆ ನೀವು ಇದಕ್ಕಿಂತ ಮಿಗಿಲಾಗಿ ಇಲ್ಲಿ ಬರೋ ಎಲ್ಲಾ ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೊಂಡು ಒಂದಷ್ಟು ಜನಕ್ಕೆ ಅವರಷ್ಟು ಅವರೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೆಲ್ಲ ಮುಖ್ಯವಾಗಿ ನೀವೆಲ್ಲರೂ ಸಹ ಇನ್ನಷ್ಟು ಜನಕ್ಕೆ ಆರೋಗ್ಯದ ಬಗ್ಗೆ ಕಾಳಜಿ ಇರ್ಲಿ. ಮತ್ತೆ ನೀವು ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡ್ತಾರ ಪ್ರತಿನಿತ್ಯ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಯಾವಾಗ್ಲೂ ಬೆಂಬಲವಾಗಿ ತಮ್ಮ ಯಾವಾಗ್ಲೂ ತಮ್ಮ ಇದನ್ನ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನ ಜನರಿಗೆ ಮನೆ ಮನೆಗೆ, ಮೂಲೆ ಮೂಲೆಗೆ, ಹಳ್ಳಿ ಹಳ್ಳಿಗೆ ತಲುಪುವಂತೆ ಮಾಡಿ ಪ್ರತಿಯೊಬ್ಬರು ಅವರವ್ರ ಮನೆಗಳಲ್ಲಿ ಮಾಡ್ಕೊಳ್ಳಿ ಅನ್ನೋ ನಮ್ಮ ಉದ್ದೇಶ. ಉದ್ದೇಶ ಒಂದೇ, ಪ್ರತಿ ಮನೆಗಳಲ್ಲಿ ಆರೋಗ್ಯ ಇರಲಿ, ಪ್ರತಿ ಮನೆಗಳಲ್ಲಿ ಡಾಕ್ಟ್ರು ನಮ್ಮ ಆಹಾರದಲ್ಲೇ ನಮ್ಮ ಡಾಕ್ಟರ್ ಇದ್ದಾರೆ ಅನ್ನೋ ತೋರಿಸಿ ಅನ್ನೋ ಒಂದು ಸಂದೇಶವನ್ನ ನೀಡಿ ಅಂತ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ನಿಮ್ಮೆಲ್ಲರಿಗೂ ಸಹ ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಇಂದ ಹಾಗೂ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಅಭಿನಂದನೆ, ಧನ್ಯವಾದಗಳು. Thank you.